ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಕಲಾವಿದರೇ, ಇಲ್ಲಿ ಸೇರಿರುವ ಎಲ್ಲ ಬಂಧು ಮಿತ್ರಗಳೇ, ಪತ್ರಿಕಾ ಮಾಧ್ಯಮಗಳು, ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ ಈ 2025ನೇ ವರ್ಷದ ಆ ಪುತ್ತೂರು ಒಡೆಯನ ಜಾತ್ರೆಯೋತ್ಸವವು ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ, ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಅವರ ಮಾರ್ಗದರ್ಶನದಿಂದ, ಎಲ್ಲ ಭಕ್ತರ ಸಹಕಾರದಿಂದ, ಬಹಳ ವಿಜೃಂಭಣೆಯಿಂದ, ಸಡಗರದಿಂದ, ಸಂಭ್ರಮದಿಂದ ಇವತ್ತು ಸಾಗಿದೆ. ಎಷ್ಟೋ ಲಕ್ಷಗಟ್ಟಲೆ, ಕೋಟಿಗಟ್ಟಲೆ ಭಕ್ತರ ಹೃದಯವನ್ನು ಈ ನಮ್ಮ ಸಮಿತಿಯು ಇವತ್ತು ಗೆದ್ದುಕೊಂಡಿದೆ. ಬಂಧುಗಳೇ, ಇವತ್ತು ಎಷ್ಟೋ ಜನ ಅನ್ನಪ್ರಸಾದವನ್ನು ಬಹಳ ಹೊಗಳಿದರು. ಅಷ್ಟೇ ಜನ ಬಿಡಿಮದ್ದನ್ನು ಕೂಡ ಹೊಗಳಿದರು. ಅಷ್ಟೇ ಜನ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಹೊಗಳಿದರು. ನಾನು ಉದ್ಘಾಟನೆ ಮಾಡಿ ಮತ್ತೆ ಈಗ ಸಮಾರೋಪ ಸಮಾರಂಭಕ್ಕೆ ಬಂದೆ. ನಾವು ಮೊನ್ನೆ ಮೀಟಿಂಗಲ್ಲಿ ನಮ್ಮ ಈಶ್ವರ್ ಬೇಡಕರಿಗೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟೆ. ಆಗ ಲಾಸ್ಟಿಗೆ ಹೇಳಿದರು ಅವರು, 80-90 ತಂಡ ಉಂಟು ಅಂತೇಳಿ. ಆಗ ನಮ್ಮ ಮೀಟಿಂಗಿನಲ್ಲಿ ನಾವು ನಿರ್ಧಾರ ಮಾಡಿದೆವು, ನಮ್ಮ ಸಂಸ್ಕೃತಿ ಉಳಿಬೇಕು, ಈ ಮಕ್ಕಳು ಎಲ್ಲ ಬೆಳಿಬೇಕು, ಆದರೆ ಎಲ್ಲರಿಗೂ ಕೂಡ ಚಾನ್ಸ್ ಕೊಡಬೇಕೆಂಬ ಅದನ್ನು ನಾವು ನಿರ್ಣಯ ಮಾಡಿದೆವು. ಹಾಗೆ ಇದೇ ವೇದಿಕೆಯಲ್ಲಿ ನಾವು ಎಷ್ಟು ಕಷ್ಟ ಆದರೂ ಎಲ್ಲರಿಗೂ ಕಷ್ಟ, ನನಗೆಲ್ಲ ಕಷ್ಟ, ನಿಮಗೆ ಭಾಗವಹಿಸಿದವರಿಗೆ ಕಷ್ಟ, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ನಮ್ಮ ವ್ಯವಸ್ಥಾಪನಾ ಸಮಿತಿ ಮಾಡಿದೆ. ನೀವು ಎಲ್ಲರೂ ಕೂಡ ಬಹಳ MC ಮಾಡುವವರಾಗಲಿ, ನೃತ್ಯ ಮಾಡುವವರಾಗಲಿ, ಎಲ್ಲರೂ ಕೂಡ ಇದರಲ್ಲಿ ಯಾವುದೇ ಸಂಭಾವನೆ ಇಲ್ಲದೆ ದೇವರ ಸೇವೆ ಎಂದು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಪಾತ್ರರಾಗಿದ್ದೀರಿ. ಇನ್ನು ಮುಂದೆಯೂ ಕೂಡ ಇಂತಹ ಕಾರ್ಯಕ್ರಮ ನಡೀಲಿ. ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ನಾನು ಕೇಳಿಕೊಳ್ಳುವುದು ಒಂದೇ, ಇವತ್ತು ನಮ್ಮ ವ್ಯವಸ್ಥಾಪನಾ ಸಮಿತಿ ಅಧಿಕಾರಕ್ಕೆ ಬಂದಿದೆ. ನಾವು ಈ ಸಲ ಪುತ್ತೂರು ಜಾತ್ರೆ ಅಂದರೆ ಹೇಗೆ, ಪುತ್ತೂರು ಬೆಡಿಮದ್ದು ಅಂದರೆ ಹೇಗೆ, ಪುತ್ತೂರಲ್ಲಿ ಜಾತ್ರೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಹೇಗೆ, ಅನ್ನಪ್ರಸಾದ ಹೇಗೆ, ಅದನ್ನು ಇಡೀ ಜನತೆಗೆ ನಾವು ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ ತೋರಿಸಿಕೊಟ್ಟಿದ್ದೇವೆ. ಇನ್ನು ಮುಂದೆ ಸಮಿತಿ ಬರ್ಬೋದು, ಹೋಗ್ಬೋದು, ಶಾಸಕರು ಬರ್ಬೋದು, ಹೋಗ್ಬೋದು, ಆದರೆ ಯಾವ ಪಕ್ಷದವರೇ ಯಾರೇ ಯಾರು ಬರಲಿ, ಈ ಪುತ್ತೂರು ಒಡೆಯನ ಕಾರ್ಯಕ್ರಮ ಈಗಾದ್ರಿಂದಲೂ ಇನ್ನೂ ಎತ್ತರಕ್ಕೆ ಬೆಳಿಬೇಕಷ್ಟೇ ಹೊರತು ಇದು ಯಾವ ರೀತಿಯೂ ಯಾವುದರಲ್ಲಿಯೂ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ಬೆಡಿಮದ್ದು ಆಗಲಿ, ಅನ್ನಪ್ರಸಾದ ಆಗಲಿ, ಯಾವ ಕಾರ್ಯಕ್ರಮವೂ ಕೂಡ ಸ್ವಲ್ಪ ಕೂಡ ಲೋಪದೋಷ ಇಲ್ಲದೆ ನಡಿಬೇಕು. ಮಾಡುವುದಷ್ಟು ಸುಲಭ ಅಲ್ಲ. ಇಷ್ಟಿಷ್ಟು ಸಣ್ಣ ಮಕ್ಕಳನ್ನು ಕರ್ಕೊಂಡು ಬರಬೇಕು, ಬಣ್ಣ ಹಚ್ಚಬೇಕು, ಅದಕ್ಕೆ ಎಷ್ಟು ಖರ್ಚಿದೆ ಅಂತೇಳಿ ನನಗೂ ಅನುಭವ ಉಂಟು. ಇನ್ನು ಮುಂದೆ ಇಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಅಷ್ಟು ಜವಾಬ್ದಾರಿ ಉಂಟು. ಈ ಕಾರ್ಯಕ್ರಮವು ಇದೇ ರೀತಿ ನಡಿಬೇಕು. ಆ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಬೇಕು. ಆ ಆಶೀರ್ವಾದ ಮಹಾಲಿಂಗೇಶ್ವರ ದೇವರದ್ದು ಇದ್ದೇ ಇದೆ ನೋಡಿ. ಅಲ್ಲಿ ನಮಗೆ ಅನ್ನಛತ್ರ ಮಾಡಬೇಕು, ಯಾರೂ ಹೇಳಿಲ್ಲ.
ಯಾವಾಗಲೂ ಪಲ್ಲೆ ಪೂಜೆ ಮಾಡಿ ಅಂತೇಳಿ ಯಾವ ಅರ್ಚಕರು ಯಾರೂ ಹೇಳಿಲ್ಲ. ಆ ಜೋರು ಮಳೆ ಬರುವಾಗ ಪ್ರಾರ್ಥನೆ ಮಾಡಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಿದೆವು, ಯಾವುದೇ ತೊಂದರೆ ಆಗಲಿಲ್ಲ. ಇದೆಲ್ಲ ನಮಗೆ ಆ ದೈವದ, ಆ ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ ಆದದ್ದು. ಇಂಥ ಕೆಲಸ ಆಗು, ಇಂಥ ಕೆಲಸ ಮಾಡಿ ಅಂತೇಳಿ. ಇವತ್ತು ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯೋತ್ಸವದ ಕಿರೀಟಕ್ಕೆ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಗರಿ ಮುಟ್ಟಿಸಿದಂತೆ ಆಗಿದೆ ಅಂತ ಹೇಳುತ್ತಾ, ಇಲ್ಲಿ ಭಾಗವಹಿಸಿದ ಭಜನೆ ತಂಡದವರು ಕೂಡ ನಿರಂತರವಾಗಿ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಈ ವರ್ಷದ ಜಾತ್ರೆ ನನಗೆ ಎಲ್ಲ ಪಕ್ಷದವರು ಎಲ್ಲರೂ ಕೂಡ ಪಕ್ಷೇತರವಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಭಾಗವಹಿಸಿದ್ದಾರೆ. ನಿಮಗೆಲ್ಲರಿಗೂ ದೇವರು ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಕರುಣಿಸಲಿ. ಇಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ರಾಷ್ಟ್ರ ಮಟ್ಟದಲ್ಲಿ ಮಿನುಗುವಂತೆ ಆ ಮಹಾಲಿಂಗೇಶ್ವರ ದೇವರು ಪ್ರೇರಣೆ ನೀಡಲಿ. ಅದಲ್ಲದೆ ಮುಂದಿನ ಕಾರ್ಯಕ್ರಮಕ್ಕೆ ಇಲ್ಲಿ ಭಾಗವಹಿಸಿದ ಮಕ್ಕಳು ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ ಧನದ ಅವಶ್ಯಕತೆ ಇದ್ದರೆ ಖಂಡಿತವಾಗಿಯೂ ನಮ್ಮ ವ್ಯವಸ್ಥಾಪನಾ ಸಮಿತಿಯಿಂದ ಮಾಡ್ತೇವೆ ನಿಮಗೆ. ನೀವು ಒಟ್ಟಾರೆ ನಾಳೆ ನಿಮ್ಮ ತಾಯಂದಿರು ಎಲ್ಲ ಹೇಳಬೇಕು, ಮನೆಯವರೆಲ್ಲ ಹೇಳಬೇಕು, ಆ ನಟರಾಜ ವೇದಿಕೆಯಲ್ಲಿ ಭಾಗವಹಿಸಿದ ನಂತರ ನನ್ನ ಮಗ ಇಷ್ಟು ದೊಡ್ಡಾದರು, ನನ್ನ ಮಗ ಇಷ್ಟು ದೊಡ್ಡಾದ ಅಂತ ಹೇಳುವ ಮಾತನ್ನು ಹೇಳುವಂತೆ ಆಗಲಿ ಅಂತ ಹೇಳ್ತಾ, ನಿಮಗೆಲ್ಲರೂ ದೇವರು ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಕರುಣಿಸಲಿ. ಅಲ್ಲಿ ಭೋಜನದ ವ್ಯವಸ್ಥೆ ಇದೆ, ಅನ್ನ ಪ್ರಸಾದವನ್ನು ನೀವು ಸ್ವೀಕರಿಸಿಕೊಂಡು ಹೋಗ್ಬೇಕಂತೇಳಿ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದ.
ಇವರು ಕಾರ್ಯಕ್ರಮ ಕೊಡುವವರು ಎಲ್ಲರೂ ಅತಿ ತುಂಬ ಪ್ರೀತಿಯಿಂದ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಚಂದ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಒಂದಕ್ಕಿಂತ ಒಂದು ಬಿಗುವಾದ ಕಾರ್ಯಕ್ರಮಗಳು ಇಲ್ಲಿ ನಡೆದಿದೆ. ಆದರೆ ಒಂದು ದೊಡ್ಡ ದೊಡ್ಡ ಕಲಾವಿದರು ಮಾತ್ರ ಇಲ್ಲಿಗೆ ಬಂದು ಮಾಡಿದ್ದಾರೆ, ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಒಳ್ಳೆಯ ಕಾರ್ಯಕ್ರಮ ನಡೆದು ಬಂದಿದೆ. ಅದರಂತೆಯೇ ನಮ್ಮ ಭಜನೆ, ಕುಣಿತ ಭಜನೆ ಅಥವಾ ಅಲ್ಲಿ ಕೂತುಕೊಂಡು ಭಜನೆ ಮಾಡುವವರೆಲ್ಲ ಎಷ್ಟು ಚಂದ, ಎಷ್ಟು ನಿಯತ್ತಿನಿಂದ ತುಂಬ ಖುಷಿಯಾಗಿ ಎಲ್ಲರೂ ಭಜನೆಯನ್ನು ಕೇಳುವಂತೆ ಮಾಡಿದ್ದಾರೆ. ಇದು ಏನಿದ್ರೂ ಕೂಡ ನಮ್ಮ ಮಾಲಿಂಗೇಶ್ವರನ ಒಂದು ಆಶೀರ್ವಾದ ಖಂಡಿತ. ಅದರೊಂದಿಗೆ ಆ ನಮ್ಮ ಶಾಸಕರ ಮಾರ್ಗದರ್ಶನದಂತೆ ನಮ್ಮ ಅಧ್ಯಕ್ಷರು ಪಂಜಿಗುಡ್ಡೆ ಈಶ್ವರ ಭಟ್ರವರು ಏನು ನಮಗೆ ನಿರ್ದೇಶನ, ಈ ಥರ ಮಾಡಿ, ಆ ಥರ ಆಗಬೇಕು, ಹೀಗೆ ಆಗಬೇಕು ಅಂತ, ಯಾವ ಥರ ನಡೆದುಕೊಂಡು ಬರಬೇಕು ಅಂತ ಹೇಳುವಂಥ ಒಂದು ಮಾಹಿತಿಯನ್ನು ನಮಗೆ ಆಗಾಗ ಚಂದ ಮಾಡಿ ಹೇಳಿಕೊಡ್ತಾ ಇದ್ರು. ಇದನ್ನು ಅದೇ ಥರ ನಡೆಸಬೇಕು ಆ ಕಾರ್ಯಕ್ರಮಗಳು ಅಂತ ಹೇಳುವಂಥದ್ದನ್ನು ಅವರು ತುಂಬ ಒಂದು ಅಚ್ಚುಕಟ್ಟಾಗಿ ನಮಗೆ ನಡೆಸಬೇಕು ಅಂತ ಹೇಳುವಂಥ ಮಾರ್ಗದರ್ಶನದಲ್ಲಿ ನಾವು ಈ ಥರ ಮಾಡಿದ್ದೇವೆ. ಯಾವುದೇ ಕಳಂಕ ಬರಲಿಲ್ಲ. ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆದು ಬಂದಿದೆ. ಖಂಡಿತವಾಗಿಯೂ ಮಹಾಲಿಂಗೇಶ್ವರರ ದೇವರ ಆಶೀರ್ವಾದ ಇಲ್ಲಿ ಖಂಡಿತ ಇದ್ದ ಕಾರಣ ಈ ಥರ ಆಗಿದೆ, ನಡೆದು ಬಂದಿದೆ. ಇನ್ನು ಮುಂದೆ ಕೂಡ, ಇನ್ನು ನಂತರದ ಜಾತ್ರೆಯಲ್ಲಿ ಆಗಲಿ ಅಥವಾ ಯಾವ ಶಿವರಾತ್ರಿ ಆಗಲಿ, ಎಲ್ಲರೂ ಈ ಕಲಾವಿದರು ಎಲ್ಲರೂ ಬಂದು ಸಣ್ಣ ಸಣ್ಣ ನಾವು ಕೊಟ್ಟ ಅವಧಿಯನ್ನು ನಿಮಗೆ ಸಾಕಾಗದಿದ್ದರೂ ಅದನ್ನು ಸುಧಾರಿಸಿಕೊಂಡು ಚಂದದಲ್ಲಿ ನಡೆದುಕೊಂಡು ಬರಬೇಕು. ಚಂದದಲ್ಲಿ ನಡೆಯಲಿ ಇನ್ನು ಮುಂದೆ ಕೂಡ ಈ ವೇದಿಕೆಯಲ್ಲಿ ಅಂತ ಹೇಳುವಂಥದ್ದನ್ನು ಹೇಳುತ್ತಾ ನನಗೆ ಅವಕಾಶ ಕೊಟ್ಟದ್ದು.
ಜಾತ್ರೋತ್ಸವವು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಭಕ್ತರ ಹೃದಯವನ್ನು ನಮ್ಮ ಸಮಿತಿಯು ಗೆದ್ದುಕೊಂಡಿದೆ ಅಂತ ಹೇಳಿ ನಾನು ಸಂತೋಷದಿಂದ ಹೇಳ್ತೇನೆ. ಪುತ್ತೂರು ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ, ಶಾಸಕರಾದ ಅಶೋಕ್ ಕುಮಾರ್ ಅವರ ಮಾರ್ಗದರ್ಶನದಿಂದ, ತಂತ್ರಿ ವರ್ಗದ ಅರ್ಚಕರ ಆಶೀರ್ವಾದದಿಂದ, ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಪುತ್ತೂರು ಮಹಾಲಿಂಗೇಶ್ವರ ದೇವರ ಜಾತ್ರೆಯೋತ್ಸವವು ಬಹಳ ಸಡಗರದಿಂದ ಸಂಭ್ರಮದಿಂದ ಇವತ್ತು ನಡೆದಿದೆ ಅಂತೇಳಿ ನಿಮಗೆಲ್ಲರಿಗೂ ಗೊತ್ತಿದೆ. ಅನ್ನ ಪ್ರಸಾದ ವಿತರಣೆಯಾಗಲಿ ಅಥವಾ ಸಿಡಿಮದ್ದಿನ ವಿಷಯದಲ್ಲಿ ಆಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮದ ವಿಷಯದಲ್ಲಿ ಆಗಲಿ, ಹೊರಗೆ ನಮ್ಮ ದೇವತಾ ಕಾರ್ಯದಲ್ಲಿ ಆಗಲಿ, ಯಾವುದೇ ಒಂದು ಅಹಿತಕರ ಘಟನೆ ಆಗದೆ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಆಗಿದೆ. ಇದೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಆಗಿದೆ. ಇವತ್ತು ಅಲ್ಲಿ ಅನ್ನಛತ್ರ ಮಾಡಬೇಕಾದ್ರೆ, ಯಾವಾಗಲೂ ಪಲ್ಲೆ ಪೂಜೆ ಮಾಡಬೇಕಾದ್ರೆ, ಮೊನ್ನೆ ಮಳೆ ಬಂತು, ತಕ್ಷಣ ನಾವು ತಂತ್ರಿ ವರ್ಗದವರನ್ನು ಕರ್ಕೊಂಡೋಗಿ ಪ್ರಾರ್ಥನೆ ಮಾಡಿದೆ. ಒಂದು ಹನಿ ಮಳೆ ಬಾರದೆ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ನಮ್ಮ ಕಾರ್ಯಕ್ರಮ ನಡೆದಿದೆ. ನಿಮ್ಮೆಲ್ಲರ ಸಹಕಾರವನ್ನು ಇನ್ನೂ ಕೂಡ ನಾವು ಕೇಳಿಕೊಳ್ಳುತ್ತಾ ಈ ಸಂದರ್ಭದಲ್ಲಿ ನಿಮ್ಮೊಂದಿಗೆ ನಾನೊಂದು ಎಲ್ಲ ಭಕ್ತರಲ್ಲಿ ನಾನೊಂದು ವಿನಂತಿ ಮಾಡಿಕೊಳ್ಳುವುದೇನೆಂತ ಹೇಳಿದರೆ, ಮುಂದಿನ ದಿವಸಗಳಲ್ಲಿ ಯಾರು ಅಧ್ಯಕ್ಷರಾಗ್ಬೋದು, ಯಾವುದೇ ವ್ಯವಸ್ಥಾಪನಾ ಸಮಿತಿ ಬರ್ಬೋದು, ಯಾವ ಪಕ್ಷದವರೇ ಬಹುದು, ಯಾರು ಬಂದರೂ ಕೂಡ ಪುತ್ತೂರು ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವ ಇದೇ ವೈಭವದಿಂದ ಸಿಡಿಮದ್ದಾಗಲಿ, ಅನ್ನಪ್ರಸಾದ ಆಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ದೇವತಾ ಕಾರ್ಯಕ್ರಮ ಆಗಲಿ ಇನ್ನೂ ಎತ್ತರಕ್ಕೆ ಬೆಳಿಬೇಕಷ್ಟೇ ವಿನಃ ಒಂದು ಇಂಚು ಕೂಡ ಎಲ್ಲಿಯೂ ಲೋಪದೋಷ ಬರದೆ ನಡಿಬೇಕು. ಇನ್ನೂ ಕೂಡ ವಿಜೃಂಭಣೆಯಿಂದ ನಡೆಯುವಂತೆ ನಿಮ್ಮಂಥ ಭಕ್ತಾದಿಗಳು, ನಾವು ಅಧ್ಯಕ್ಷರಾಗಿರ್ಬೋದು, ವ್ಯವಸ್ಥಾಪನಾ ಸಮಿತಿಯಾಗಿರ್ಬೋದು, ನಾವೆಲ್ಲರೂ ಕೂಡ ವ್ಯವಸ್ಥೆಗೆ ಬೇಕಾಗಿ ಅಧ್ಯಕ್ಷರು, ನಾವೆಲ್ಲರೂ ಕೂಡ ಮಹಾಲಿಂಗೇಶ್ವರ ದೇವರ ಚಾಕರಿಯವರು. ನೀವೆಲ್ಲರೂ ಕೂಡ ಇನ್ನು ಮುಂದಿನ ಜಾತ್ರೆ ಕೂಡ ವೈಭವದಿಂದ ವಿಜೃಂಭಣೆಯಿಂದ ಆಗಬೇಕಂತೆ ನಿಮ್ಮ ಎಲ್ಲ ಕರಸೇವಕರ ತಂಡು, ಭಕ್ತಾದಿಗಳ ತಂಡು ಸಹಕರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮ ಹತ್ರ ವಿನಂತಿಸಿಕೊಳ್ಳುತ್ತಾ, ನಿಮ್ಮ ಎಲ್ಲ ಕೆಲಸ ಕಾರ್ಯ ಯಾವುದೇ ಒಂದು ಎಳ್ಳಷ್ಟು ಕೂಡ ಲೋಪದೋಷ ಇಲ್ಲದೆ ಪ್ರತಿಯೊಬ್ಬರು ಕೂಡ ಪಕ್ಷಾತೀತವಾಗಿ ಸಹಕರಿಸಿದ್ದೀರಿ. ನಿಮ್ಮ ನಮ್ಮ ಪ್ರೀತಿ ಅಜಮಾರವಾಗಿರಲಿ, ನಿಮ್ಮ ಮುಂದಿನ ಸಹಕಾರ ಹೀಗೆ ಮುಂದುವರಿಯಲಿ. ನಿಮಗೆಲ್ಲರಿಗೂ ಮಹಾಲಿಂಗೇಶ್ವರ ದೇವರು ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಕರುಣಿಸಲೆಂದು ಆ ಮಹಾಲಿಂಗೇಶ್ವರ ದೇವರಲ್ಲಿ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.